ಪುರಾಣ ಪ್ರಸಿದ್ಧ ಶ್ರೀ ಧಾರೇಶ್ವರದಲ್ಲಿ ಕ್ಷೇತ್ರದ ಆದಿದೇವತೆ ಶ್ರೀ ಧಾರನಾಥನ ಪ್ರಧಾನ ಪರಿವಾರ ದೇವರಾದ ಶ್ರೀ ಜಟಗೇಶ್ವರ ದೇವರು ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿತು. ನಿನ್ನೆ ಸಾಯಂಕಾಲ ರಕ್ಷೋಘ್ನ ಹೋಮ, ವಾಸ್ತುಪೂಜೆ ಹಾಗೂ ವಿವಿಧ ವಿಧಾನಗಳು ನಡೆದು, ಈ ದಿನ ಬೆಳಿಗ್ಗೆ 7:05ರ ಧನುರ್ಲಗ್ನದ ಶುಭ ಮುಹೂರ್ತದಲ್ಲಿ ಪುನಃ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಿತು. ತದನಂತರ ಆಗಮೋಕ್ತ ರೀತ್ಯ ಪ್ರಾಣ ಪ್ರತಿಷ್ಠಾ ತತ್ ನ್ಯಾಸಾದಿಗಳು ನಡೆದವು. ಕಾಲಾವಧಿ ಹವನಾದಿಗಳು ಹಾಗೂ ಬ್ರಹ್ಮಕಲಶ ಅಭಿಷೇಕಗಳ ನಂತರ ಮಹಾಪೂಜೆ, ಮಹಾಪ್ರಾರ್ಥನೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ದೇವಸ್ಥಾನದ ಅರ್ಚಕರು, ದೇವಾಲಯದ ತಂತ್ರಿಗಳಾದ ಸೋಮಯಾಜಿಗಳ ಆಚಾರ್ಯತ್ವದಲ್ಲಿ ಈ ಎಲ್ಲ ಕಾರ್ಯಗಳು ಪೂರೈಸಿದರು. ಮಹಾಪೂಜೆ ಹಾಗೂ ಗ್ರಾಮ ರಾಷ್ಟ್ರಗಳ ಶ್ರೇಯಸ್ಸಿಗಾಗಿ ಪ್ರಾರ್ಥಿಸುವಾಗ ಶ್ರೀ ದೇವರು ಅಭಯ ಪ್ರಸಾದವನ್ನು ಅನುಗ್ರಹಿಸುವ ಸನ್ನಿವೇಶವನ್ನು ನೂರಾರು ಭಕ್ತಾದಿಗಳು ಕಣ್ತುಂಬಿಕೊಂಡರು. ಈ ಮೂಲಕ ಬಾಗಿಲ ಜಟಕ ದೇವರು ಎಂದೇ ಪ್ರಸಿದ್ಧವಾದ ದೇವರ ಪೂಜಾ ಕಾರ್ಯಗಳು ಸುಸಂಪನ್ನಗೊಂಡಿರುವುದರ ಬಗ್ಗೆ ಭಕ್ತಾದಿಗಳು ಕೃತಾರ್ಥರಾದರು. ನಂತರ ಸಾರ್ವತ್ರಿಕ ಅನ್ನ ಸಂತರ್ಪಣೆ ನಡೆದು ಸಾವಿರಾರು ಭಕ್ತರು ಪ್ರಸಾದ ಸ್ವೀಕರಿಸಿದರು. ಶ್ರೀದೇವರ ಶುಭ ಕೃಪೆಯನ್ನು ಪಡೆದು ಧನ್ಯರಾದರು. Canara Plus News, Kumta.